ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ವಸ್ತುಗಳನ್ನು ಅಳೆಯುವ ಚಟುವಟಿಕೆ ಮತ್ತು ಕೊಟ್ಟಿರುವ ಚಿತ್ರಗಳನ್ನು ಎಣಿಸಿ ಸರಿಯಾದ ಅಂಕಿಗಳನ್ನು ಬರೆಯುವ ವರ್ಕ್ಶೀಟ್ ಮತ್ತು ಧಾನ್ಯದ ಕಲಾಕೃತಿಗಳು ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರು ಸ್ವಲ್ಪ ಅಂತರದಿಂದ ವೃತ್ತದಲ್ಲಿ ನಿಂತುಕೊಳ್ಳಿ. ಎಲ್ಲರಿಗೂ ನೆಗೆಯಲು ಹಗ್ಗ ಇರಬೇಕು. ಲೀಡರ್ ತಾಯಿ 1 2 3 ಎಂದು ಹೇಳಿದಾಗ ಎಲ್ಲರೂ ಒಟ್ಟಾಗಿ ಹಗ್ಗವನ್ನು ಜಿಗಿಯಲು ಪ್ರಾರಂಭಿಸಬೇಕು. ಯಾವ ತಾಯಿ ಕೊನೆಯವರೆಗೂ ಹಗ್ಗವನ್ನು ಜಿಗಿಯುತ್ತಾರೋ ಆ ತಾಯಿ ವಿಜೇತರಾಗುತ್ತಾರೆ.
ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಬೆರಳು ಮುದ್ರಣ ಆಟ ಮಕ್ಕಳಲ್ಲಿ ಸಣ್ಣ ಸ್ನಾಯುಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಕೈ ಕಣ್ಣಿನ ಸಮನ್ವಯವನ್ನು ಸುಧಾರಿಸಲು ಇದು ಒಂದು ಮೋಜಿನ ಮಾರ್ಗವಾಗಿದೆ. ಬನ್ನಿ, ಈ ವಿಡಿಯೋ ನೋಡುವುದರ ಮೂಲಕ ತಿಳಿದುಕೊಳ್ಳೋಣ.
ನಿಮಗೆ ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. 1ರಿಂದ 10ರವರೆಗಿನ ಸಂಖ್ಯೆಯ ಕಾರ್ಡುಗಳನ್ನು ತೆಗೆದುಕೊಳ್ಳಿ. ಮಗುವಿಗೆ ಅಡುಗೆಯ ಪಾತ್ರೆಗಳನ್ನು ತೋರಿಸಿ. ಮಗು ಆ ಪಾತ್ರೆಗಳನ್ನು ಎಣಿಕೆ ಮಾಡಿ ಕಾರ್ಡ್ಗಳೊಂದಿಗೆ ಸಂಖ್ಯೆಗಳನ್ನು ಹೊಂದಿಸಲಿ. ಉದಾಹರಣೆಗೆ, ಮಗು 3 ಲೋಟಗಳನ್ನು ಎಣಿಸಿ ಮತ್ತು ಲೋಟಗಳ ಬಳಿ 3ರ ಸಂಖ್ಯೆಯ ಕಾರ್ಡನ್ನು ಇಡಬೇಕು. ಚಿತ್ರ ನೋಡಿ ಗುರುತಿಸಿ ಮತ್ತು ಬಿಟ್ಟ ಸ್ಥಳ ತುಂಬಿರಿ.
ಮಗುವಿಗೆ ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆ ಮಾಡಲು ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.